ನಾನು ಹುಡುಗಿನ ಭೇಟಿಯಾಗಕ್ಕೆ ಊರಿಗೆ ಹೊಂಟೀನಿ, ಬರ್ತೀನ?
ಹೋಗೋ ಮಾರಾಯ, ಸಿಕ್ಕಾಕೊಂಡ್ರ ಅವ್ರ ಮನೆನವ್ರ ಕೈಯಿಂದ ಕಡಿಸಿ ನನಗ.
ಆಕಿನ ಜೋಡಿ ಆಕಿನ ಗೆಳತಿನ ಕರ್ಕೊಂಡು ಬರ್ಲಕತ್ತಾಳಂತ.
ನಡಊರಾಗ ಕಡದ್ರ ಕಡಿಲಿ ನಡಿ.
ಬೇಡ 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 ಬೇಡ.
ಅಣ್ಣ ನೀನ್ ಕಾಲ್ ಬೀಳ್ತೀನಿ ಅಣ್ಣ, ನಡಿ, ನಾನು ನಿನ್ ಕಾಲ್ ಬೀಳ್ತೀನಿ. ಅಣ್ಣ ಶಗಣಿ ಐತೇನ?
ಸಗಣಿ ಈಗ ಇಕ್ಕೈತಿ ನೋಡ್ರಿ. ಹಾ ಐತ್ರಿ.
ಹಂಗಾದ್ರೆ ತಿನ್ನು ನೀನೆ.
ಏ ಯಾವ ನೀ ಮಳ್ಳ ಮಗನ್ ತಂದು.
ಅಣ್ಣ ಶಗಣಿ ಐತೇನ್ರಿ?
ಹಾ ಐತ್ರಿ.
ಹಂಗಾದ್ರೆ ತಿನ್ನಲ್ಲ.
ಏ ಮಳ್ಳ ಮಗನ ಯಾವ ನೀ ಮುಂದೆ ಬಂದ್ರೆ ತೋರಿಸ್ತೀನಿ ಮಗನ ನಿನಗ. ಯಾವ ಇರ್ಬೇಕಿವ? ಇನ್ನೊಂದ್ಸಲ ಫೋನ್ ಮಾಡ್ಲಿ, ಸಗಣಿ ಇಲ್ಲ ಅಂತ ಹೇಳ್ತೀನಿ, ಮ್ಯಾಟ್ರೇ ಕ್ಲೋಸ್ ಆಗತ್ತೆ.
ಅಣ್ಣ ಶಗಣಿ ಐತೇನ್ರಿ?
ಇಲ್ರಿ ಅಣ್ಣಾರ, ಸಗಣಿ ಖಾಲಿ ಆಗೈತ್ರಿ.
ಓಹೋ, ಅಂದ್ರೆ ಶಗಣಿ ತಿಂದು ಖಾಲಿ ಮಾಡಿಬಿಟ್ರಿ.
ಹೋಮ್ವರ್ಕ್ ಮಾಡ್ಕೊಂಬ ಅಂದ್ರೆ ಒಬ್ರು ಮಾಡ್ಕೊಂಡ್ ಬರಂಗಿಲ್ಲ, ಕೈ ಕೊಡಿಗೊಳೆ.
May come in sir?
ಯಾಕೋ ಇಷ್ಟು ಲೇಟ?
ಸರ್ ನಮ್ಮಪ್ಪ ಹಾಸ್ಪಿಟ್ಲ್ ಒಳಗೆ ಅದಾರ್ರಿ ಸರ್.
ಓಹ್ ಹೌದಾ, ಇರ್ಲಿ ಬಾ ಕುಂಡ್ರು. ಎಷ್ಟು ಮಳ್ಳ ಮಕ್ಳು ಇದ್ರಲ್ಲೇ, ಆ ಢದು ಕುಂಡಿ ಸಿಡಾಕ್ ಬರಂಗಿಲ್ಲ ನಿಮಗೆ.
May come in sir?
ಇವತ್ತಾಕೋ ಲೇಟ ಮತ್ತ?
ಸರ್ ನಮ್ಮಪ್ಪ ಹಾಸ್ಪಿಟ್ಲ್ದಾಗ ಅದಾರ್ರಿ.
ಇವತ್ತಿಗೆ ಮೂರು ತಿಂಗಳಾಯ್ತು ನಿಮ್ಮಪ್ಪ ಹಾಸ್ಪಿಟ್ಲ್ನಾಗ ಅದಾರಂತಿ, ಏನಾರ ಆಗ್ಯದ ನಿಮ್ಮಪ್ಪಗ?
ಏನೂ ಆಗಿಲ್ರಿ, ಹಾಸ್ಪಿಟ್ಲ್ನಾಗ ಡಾಕ್ಟರ್ ಅದಾರ್ರಿ ನಮ್ಮಪ್ಪ. ಅತ್ತಿ ಮನ್ಯಾಗ ಹಳ್ಯಾಗ ಅಷ್ಟ್ಯಾಕ ಬೆಲೆ ಇರುತ್ತ ಮತ್ತ ಅಷ್ಟ್ಯಾಕ ಕಿಮ್ಮತ್ತು ಕೊಡ್ತಾರ ಗೊತ್ತೈತೇನ್ರಿ? ಅವ್ರಿಗೆ ನೀಗ್ಲಾರ್ದಂತ ಬಿರುಗಾಳಿನ ಆ ಅಳಿಯ ಸಂಭಾಳಿಸ್ತಿರ್ತಾನ ಅಂತ ಹೇಳಿ. ನಾ ಭಾಳ ಶಾಣೆ ಅದೀನ್ರಿ, ಆದ್ರೆ ಯಾರಿಗೂ ಗೊತ್ತಿಲ್ಲ ಅಷ್ಟೇ. ಅಣ್ಣ ಒಂದ್ಸಲ ಸ್ಕೂಲ್ ಒಳಗ ಬಾಗಿಲ ಕೊಂಡಿ ಹಾಕಿ ನನಗೆ ಹಾಡ ಹಾಡಕ್ ಹಚ್ಚಿದ್ರು. ಸರ ಕೊಂಡಿ ತೆಗೀರಿ ಅಂದೆ, ನಾ ಹಾಡ್ಲಾರ್ದೆ ಓಡ್ ಹೋಗ್ತೀನಿ ಅಂತೇಳಿ ಕೀಲಿನೂ ಸಂಧ್ಯಾಗ ಎಲ್ಲೋ ಹೋಗದ್ರು. ನಾ ಹಾಡಾಕ ಶುರು ಮಾಡಿದೆ ಅಣ್ಣ, ನೀನ್ ನಂಬಂಗಿಲ್ಲ. ಇವ್ರೆಲ್ಲಾರ್ಗು ಕಿಟಕಿ ಸಂಧಿ ಬಾಗಿಲ ಸಂಧಿ ಸಾಲಿಲ್ಲ ಅಣ್ಣ ಓಡೋಗಾಕ. ಮತ್ತ ನನಗೆ ಹಾಡ್ಸಿದ ಸರ್ ಸಣ್ಣ ಬೆಳಕಿಂಡೆ ಓಡೋಗ್ಯಾರಣ್ಣ. ಅಪ್ಪ ಡಾಕ್ಟರ್ ಕಡೆ ಹೋಗಿ ಬಂದ.
ಹ್ಮ್ ಏನು ಹೇಳಿದ್ರು ಡಾಕ್ಟರ್?
ಒಂದು ಕಿಡ್ನಿ ಫೇಲ್ ಆಗೈತೆ ಅಂತ.
ಹ್ಮ್ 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 ಫೇಲ್ ಆಗೈತಂತ?
ಹ್ಮ್.
ಹ್ಮ್ ಎಷ್ಟು ಮಾರ್ಕಸ್ಲೇ ಫೇಲ್ ಆಗೈತಂತ? ನಿನಗೆ ಕೇಳೋದು ಮಗನ, ಎಷ್ಟು ಮಾರ್ಕಸ್ಲೇ ಫೇಲ್ ಆಗೈತಂತ?
ಹುಡುಗಿ ಮ್ಯಾಗ ಒಂದು ಕವನ ಹೇಳ್ತೇನ?
ಹಾಣ ಹಾಣ ಹಾಣ.
ಸುರು ಹಚ್ಕೋ.
ಹುಡುಗಿ ನಿನ್ನ ನೆನಪಿನೊಳಗ ದಿನಾ ಸಾಯ್ತೀನಿ.
ಹೌದು ಹುಲಿ.
ಹುಡುಗಿ ನಿನ್ನ ನೆನಪಿನೊಳಗ ದಿನಾ ಸಾಯ್ತೀನಿ, ಅಳು ಬರ್ತಿರ್ಲಿಲ್ಲ ಉಳ್ಳಾಗಡ್ಡಿ ಹೊಳ್ಕೊಂತ ಹತ್ತೀನಿ. ಯಾಕಣ ಇಷ್ಟ ಡಲ್ಲಾಗಿ ಕುಂತಿಯಲ್ಲ? ಅಣ್ಣ ಅವಶ್ಯಕತೆ ಇಲ್ಲಣ್ಣ, ಜೀವನದೊಳಗ ಖುಷಿನೇ ಸಿಗಬೇಕಂತ ಹೇಳಿ. ಪ್ರಿಯಾನು ಚಲೋ ಹುಡುಗಿ ಅದಾಳ.
Edd hogtiy en chappal tagolli.
ಲವ್ ಆಗೈತಿ ನಿನ್ ಮ್ಯಾಗ, ನೀ ಹೇಳ್ತೀಯೋ ಏನೋ ನಿಮ್ಮಪ್ಪಗೆ ಮಾತಾಡಂತಿ?
ಅವರಪ್ಪನೇ ಮಾತಾಡಕತ್ತೀನಿ ಹೇಳು.
ಈ ತರಹದ ಕರೆಗಳು ತುಂಬಾ ಬಂದಾಗ ಈ ತರಹದ ಮಾತುಗಳು ಮಾತಾಡುತ್ತಾರೆ. ಆಗ ನಿಮ್ಮ ಸ್ಥಳೀಯ ಪೊಲೀಸ್ ಠಾಣೆಗೆ ಭೇಟಿ ಕೊಡಿ. ಈ ಮಾಹಿತಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು.
ಕನ್ನಡದ ಕೋಟ್ಯಾಧಿಪತಿ ಒಳಗೆ ಐದು ಕೋಟಿ ರೂಪಾಯಿದ ಪ್ರಶ್ನೆ ಕೇಳಿದ್ರು ದೋಸ್ತ ನನಗೆ. ಇಂಥ ಕೊರೆಯುವ ಚಳಿ ಒಳಗೆ ತಿಂಗಳಿಗೆ ಒಂದೇ ಸಲ ಜಳಕ ಮಾಡ್ತಾನ ಅವ ಯಾರು ಅಂತೇಳಿ. ಐದು ಕೋಟಿ ರೂಪಾಯಿ ಒಯ್ದು ಹೊಳೆ ಒಗಿರಿ ಅಂದಿನ್ನ. ಆದ್ರೆ ನಿನ್ನ ಹೆಸರು ಹೇಳಿಲ್ಲ ದೋಸ್ತನ.
ಹೇಳೋ ಪಾಠದ ಕಡೆ ಲಕ್ಷ್ಯ ಕೊಡ್ಬೇಕು, ಮನಸ್ಸು ಕೊಟ್ಟು ಅಭ್ಯಾಸ ಮಾಡಬೇಕು. ಅಂದಾಗಲೇ ಮುಂದೆ ದೊಡ್ಡ ದೊಡ್ಡ ಕಾರ್ನಾಗ ತಿರ್ಗಾಡಕಾಕತಿ.
ಸರ್, ನೀವು ಮನಸ್ಸು ಕೊಟ್ಟು ಅಭ್ಯಾಸ ಮಾಡಿಲ್ಲೇನ್ರಿ?
ನಾ ಮನಸ್ಸು ಕೊಟ್ಟು ಅಭ್ಯಾಸ ಮಾಡ್ದಲ್ಲೇನೆ ಮಾಸ್ತರಾಗಿನೋ.
ಮತ್ತು ನೀವು ಯಾಕೆ ರಿಕ್ಷಾದಾಗ ಬರ್ತೀರಿ?